ಪಾಪ ಇವತ್ತು ಮಾಧ್ಯಮಗಳು ಇವರೆಲ್ಲ ಇದು ಓ ಹೀಗಿದೆ ಹಾಗಿದೆ ಅಂತ ಅವ್ರ ಬಾಯಿಂದನೇ ಇವತ್ತು ಕನ್ನಡ ಚಿತ್ರರಂಗ ಉಳಿದಿರೋದು. ಪ್ರಾಥಮಿಕವಾಗಿ ಮೊದಲು ಕನ್ನಡ ಚಿತ್ರ ತೆಗೆದವರು ಎರಡು ಮರಾಠಿಗಳು, DK Shivakumar ಅವರು.
ಹ್ಮ್ ಹ್ಮ್
ಅವ್ರು ಬಂದು ನಮಗೆ ನಿರಂತರ ಜ್ಯೋತಿ ಬೇಕು ಸ್ವಾಮಿ ಅಂದರೆ ತಕ್ಷಣ ಹಾಕ್ಸ್ಕೊಟ್ರು. ಪಿಕ್ಚರ್ ಒಂದು 100 ದಿವಸ ಹೊರಡುತ್ತೆ ಅಂದರೆ ಅವಾಗ ಹೋರಾಟ ಮಾಡ್ತೀರಾ? ನಿಮ್ಮ ಚಿತ್ರಗಳು 100 ದಿವಸ ಹೋಗುತ್ತೆ ಅನ್ನುವಾಗ ಯಾರಾದರೂ ಹೋರಾಟ ಮಾಡಿದ್ರೆ ಅವ್ರನ್ನ ಸಾಯಿಸ್ಬಿಡ್ತಾ ಇದ್ರಿ ನೀವು. ಇವತ್ತು ನೀವು ಬನ್ನಿ ಬನ್ನಿ ಕನ್ನಡ ಚಿತ್ರರಂಗ ಮುಂದುವರಿಸಿ ಮುಂದುವರಿಸಿ, ಏನು ಮುಂದುವರಿಸ್ತೀರಾ, ಏನು ಮುಂದುವರಿಸ್ತೀರಾ? ಈ ರಸ್ತೆ ಹಾಕ್ಸ್ಕೊಟ್ಟಿರೋದು ಕೂಡ ಹಿಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ 5 ವರ್ಷದ ಅವಧಿನಲ್ಲಿ ನಮ್ಮ HC ಮಹಾದೇವಪ್ಪನವರು ಆವಾಗ ಲೋಕೋಪಯೋಗಿ ಸಚಿವರಾಗಿದ್ದರು, ಅವ್ರು ಹಾಕಿಕೊಟ್ರ ರಸ್ತೆನೇ ಇದು.
ಹ್ಮ್ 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 ಹ್ಮ್
ಅದೇ ಸಮಯದಲ್ಲಿ ಹಿಂದಿನ ಸಚಿವರಾಗಿದ್ದರು ನಮ್ಮ ಉಪಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು DK Shivakumar ಅವರು.
ಹ್ಮ್ ಹ್ಮ್
ಅವ್ರು ಬಂದು ನಮಗೆ ನಿರಂತರ ಜ್ಯೋತಿ ಬೇಕು ಸ್ವಾಮಿ ಅಂದರೆ ತಕ್ಷಣ ಹಾಕ್ಸ್ಕೊಟ್ರು.
ಹಾ
ಅವ್ರ ಜೊತೆಲಿ ಅವರ PS ಅವ್ರ ಸೆಕ್ರೆಟರಿ ಸುಧಾಕರ್ ಆಯಿತು ಅಂತ ಅಷ್ಟೇ, ಅವ್ರು ಆಯಿತು ಅಂತ ಹೇಳ್ಬಿಟ್ಟು ಕೆಲಸ ನಡೀತು.
ಹಾ ಹಾ
ಹಾಗೆಯೇ ಬೊಮ್ಮಾಯಿಯವ್ರ ಕಾಲದಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ವಿ ನಾವು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಮ್ಮವ್ರ ನೆಟ್ಟು.
ಹ್ಮ್ ಹ್ಮ್
ಅವ್ರು ಬಂದು ಉದ್ಘಾಟನೆ ಮಾಡಿ, ಏನು ಲೀಲಕ್ಕ ನೀನೆಲ್ಲೋ ಮಲ್ಲೇಶ್ವರಮ್ಮು ಸದಾಶಿವನಗರ್ನಲ್ಲಿ ಇರ್ತೀಯ ಅಂತ ನೋಡಿದ್ರಿ, ಕಾಡಲ್ಲಿ ಬಂದು ನೀನು ಅಲ್ಸ್ಕೊಂಡ್ಬಿಟ್ಟಿದ್ಯಲ್ಲ, ಏನಕ್ಕ ಯಾಕಕ್ಕ ಇಲ್ಲಿದೆಯಾ, ಹಾಸ್ಪಿಟ್ಲ್ ಬೇರೆ ಕಟ್ಟಿದ್ಯಲ್ಲಕ್ಕ, ಏನಕ್ಕ ನಾವು ಯಾರು ಮಾಡೋಕ್ಕಾಗದೇ ಇರೋದು ಮಾಡ್ಬಿಟ್ಟಿಲ್ಲಕ್ಕ ನೀನು.
ಹ್ಮ್ ಹಾ
ಮುಖ್ಯಮಂತ್ರಿಗಳು ಅಂತ ದೊಡ್ಡ ಸ್ಥಾನದಲ್ಲಿದ್ದು ನಾರಿಗೆ ತಾಯಿಯವರಿಗೆ ಕೊಟ್ಟಿರುವಂಥ ಗೌರವ ಅದು ಯಾವುದು ನಾವು ಮರೆಯೋಕ್ಕಾಗಲ್ಲ.
ಹ್ಮ್
ಬಹುಶಃ ಪ್ರಶಸ್ತಿ ವಿಷಯದಲ್ಲಿ ನಾವು ನೊಂದು ಏನಾದರೂ ಹಾಗಂದ್ರೂ ಕೂಡ ಅದು ಬೇರೆ, ಅದು ಅವ್ರವ್ರ ವೃತ್ತಿಗೆ ಸಿಗಲಿಲ್ಲ ಅನ್ನುವಂಥ ಒಂದು ನೋವಿರುತ್ತೆ.
ಹ್ಮ್ ಹ್ಮ್
ಬಟ್ ಇದು ಮುಖ್ಯಮಂತ್ರಿಗಳು ಕೊಟ್ಟಿರುವಂಥ ಗೌರವ.
ಹ್ಮ್
ಅದೇ ರೀತಿ ಪ್ರಾಣಿಗಳಿಗೋಸ್ಕರ ಒಂದು ಹಾಸ್ಪಿಟ್ಲ್ ಕಟ್ಟಿದ್ರು.
ಹ್ಮ್ ಹ್ಮ್
ಅವಾಗ ಅಮ್ಮ ಉಪಮುಖ್ಯಮಂತ್ರಿಗಳು ಬಂದು, ಅಮ್ಮ ನಾನಮ್ಮ DK Shivakumar ಬಂದಿದ್ದೀನಮ್ಮ, ತನ್ನ ಒಂದು ಮನೆ ಮಗನ ಥರ ಅಮ್ಮನ ಹತ್ರ ಮಾತಾಡಿ, ಅಮ್ಮನಿಗೆ ಅದು ಅರಿವಾಗ್ತಾ ಇದೆ ಸುಸ್ತು,
ಹೌದು. ಹ್ಮ್ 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 ಹ್ಮ್
ನಿಮ್ಮ ಆಸ್ಪತ್ರೆನ ಉದ್ಘಾಟನೆ ಮಾಡ್ತಾ ಇದ್ದೀನಮ್ಮ, ಶುಭಂ ಅಂತಂತ ಹಿಂಗೆ ಹೇಳಿದ್ರು ಕೈನಲ್ಲಿ. ಆದರೆ ಆ ಹೃದಯ ಕಾಯ್ಕೊಂಡಿದ್ದೆ. ಅಲ್ಲಿಂದ ವಾರಕ್ಕೆ ನನ್ನ ತಾಯಿಯವರು ತೀರ್ಕೋತಾರೆ.
ಹ್ಮ್ ಹ್ಮ್
ಅದೆಷ್ಟು ಪ್ರಾಣಿಗಳ ಮೇಲೆ, ಹಳ್ಳಿ ಜನತೆ ಮೇಲೆ ಅವ್ರಿಗೆ. ಇವತ್ತಿಗೂ ತಮಿಳ್ನಾಡಿನಲ್ಲಿ ಅಮ್ಮ ಅವ್ರದ್ದು ಇದು ನಿಲ್ಬೇಕು, ಅಮ್ಮ ಯಾರು ಅಂತ ಗೊತ್ತಾಗಬೇಕು ಅಂತಲೇ ತಮಿಳ್ನಾಡಿನಲ್ಲಿ 10 ಬೆಡ್ಡಿನ ಹಾಸ್ಪಿಟ್ಲು ಸರ್ಕಾರಕ್ಕೆ ಕಟ್ಟಿ ಆ ಪಂಚಾಯತಿಗೆ ಒಪ್ಪಿಸ್ತಾ ಇದ್ವಿ, ಪುದುಪಾಕಂ.
ಹ್ಮ್ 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 ಅದು ಕಂಪ್ಲೀಟ್ ಆಗುತ್ತೆ.
ಇನ್ನು 1.5 ತಿಂಗಳಲ್ಲಿ ಅದು ಉದ್ಘಾಟನೆ ಆಗುತ್ತೆ.
ಸರ್, ಈಗ ನೀವು ಹೇಳಿದ್ರಿ ಸಿನಿಮಾದಲ್ಲಿ ನಾನು ಬೆಳೆದಿದ್ದೆ, ತುಂಬ ರೆಕಗ್ನೈಸೇಷನ್ ಕೂಡ ಸಿಕ್ಕಿತ್ತು. ನಂಜುಂಡ ಸಿನಿಮಾ ನಿಮಗೂ ನೆನಪಿರೋ ಹಾಗೆ ಒಂದು ವಾರ ಓಡಿದ್ರೆ 100 ದಿನ ಕಂಪ್ಲೀಟ್ ಆಗಿರೋದು. ಆದ್ರೆ ಏನಕ್ಕೆ ಥಿಯೇಟರ್ ಸಮಸ್ಯೆ ಶೇರಿಂಗ್?
ಡ್ಯಾನ್ಸ್ ರಾಜ ಡ್ಯಾನ್ಸು. ಈಗ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಹೋರಾಟ ಮಾಡ್ತೀರಾ, ಯಾವ ಸಮಯದಲ್ಲಿ ಹೋರಾಟ ಮಾಡ್ತೀರಾ ನೀವು? ಪಿಕ್ಚರ್ ಒಂದು 100 ದಿವಸ ಹೊರಡುತ್ತೆ ಅಂದರೆ ಅವಾಗ ಹೋರಾಟ ಮಾಡ್ತೀರಾ? ನಿಮ್ಮ ಚಿತ್ರಗಳು 100 ದಿವಸ ಹೋಗುತ್ತೆ ಅನ್ನುವಾಗ ಯಾರಾದರೂ ಹೋರಾಟ ಮಾಡಿದ್ರೆ ಅವ್ರನ್ನ ಸಾಯಿಸ್ಬಿಡ್ತಾ ಇದ್ರಿ ನೀವು. ಹಾಂ, ಅಲ್ಲ, ನಾನು I don't have regrets. ಆದರೆ ನಾನು ನೋಡಿ, ನಾವಿಲ್ಲಿ ಇರಲಿ, ನಾವಿಲ್ಲಿ ಇಲ್ದಿರ ಇರಲಿ, ಏನು ಉಳಿಯುತ್ತೆ ಅಂದರೆ ನಾವು ಯಾರಿಗೂ ಗೊತ್ತಿಲ್ದಿರ ಏನೋ ಒಂದು ಮಾಡ್ತಾ ಇದೀವಿ, ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಳ್ಳುವಂಥದ್ದು ಗೊತ್ತಾಗುತ್ತೆ ಈ ಭೂಮಿ ಮೇಲೆ.
ಹೌದು.
ಎಲ್ಲರೂ ಅರ್ಥ ಮಾಡ್ಕೋಬೇಕು ಒಂದು. ಆಮೇಲೆ ಚಿತ್ರರಂಗ ಏನು, ಅವ್ರವ್ರಿಗೆ ಏನೋ ಒಂದೊಂದೊಂದು ಪ್ರತಿಭೆ ಇರುತ್ತೆ, ಆ ಸಮಯ ಅವಕಾಶ ಅವ್ರಿಗೆ ಮಾಡಿಕೊಡ್ಬೇಕು.
ಹೌದು.
ಮಾಡಿಕೊಟ್ರೇ ಚೆನ್ನಾಗಿರುತ್ತೆ. ಇವತ್ತು ನೀವು ಬನ್ನಿ ಬನ್ನಿ ಕನ್ನಡ ಚಿತ್ರರಂಗ ಮುಂದುವರಿಸಿ ಮುಂದುವರಿಸಿ, ಏನು ಮುಂದುವರಿಸ್ತೀರಾ, ಏನು ಮುಂದುವರಿಸ್ತೀರಾ?
ಹ್ಮ್.
ಪಾಪ ಇವತ್ತು ಮಾಧ್ಯಮಗಳು ಇವರೆಲ್ಲ ಇದು ಓ ಹೀಗಿದೆ ಹಾಗಿದೆ ಅಂತ ಅವ್ರ ಬಾಯಿಂದನೇ ಇವತ್ತು ಕನ್ನಡ ಚಿತ್ರರಂಗ ಉಳಿದಿರೋದು. ಇಲ್ಲಾಂದರೆ ಏನು ಗೊತ್ತಾಗೋದು ಕನ್ನಡ ಚಿತ್ರರಂಗದ ಬಗ್ಗೆ? ನೆರೆ ರಾಜ್ಯಗಳಲ್ಲಿ ಯಾರೀ ಮಾತಾಡಿದ್ದಾರೆ ನಮ್ಮ ಬಗ್ಗೆ? ಸುಮ್ಮನೆ ನಾವು ನಮ್ಮ ನಾಡು, ನಮ್ಮ ಕಲಾವಿದರು ಅನ್ನುವಂಥ ಗೌರವಕ್ಕೆ ಮಾಧ್ಯಮಗಳು, ವಾಹಿನಿಗಳು ಪಾಪ ಪ್ರೀತಿಯಿಂದ ಪುಷ್ ಮಾಡಿಕೊಟ್ಟಿದ್ದಾರೆ. ಅದರಿಗೆ ನಾವು ಯಾವಾಗಲೂ ಅವರಿಗೆ ಚಿರಋಣಿಯಾಗಿದ್ದೀವಿ. ಒಂದು. ಎರಡನೇದು, ನಾ ಏನು ಹೇಳ್ತಾ ಇದ್ದೀನಿ, ನಿಮ್ಗೆ ಒಳ್ಳೆ ಮಾತು ನಾನು ಹೇಳ್ತಾ ಬಂದೆ. ಇವತ್ತು ನೀವು ವಾಪಸ್ಸು ಆ ದಿನ ನಮಗೆ ಬರ್ಸೋಕ್ಕೆ ಸಾಧ್ಯನಾ? ಮತ್ತೆ ಆ ಸಿನಿಮಾ ಹೋಗಿ ತಿರುಗಿ 100 ಡೇಸ್ ಮಾಡೋಕ್ಕಾಗತ್ತಾ?
ಅದೇ ಕೇಳಿದ್ದು ಸರ್, ಯಾಕಂದ್ರೆ
ನೀವು ತಡೆದಿದ್ದೀರಾ ನಿಮ್ಮ ಕೈಯಾರ, ನಾನು ಹೇಳ್ತೀನಿ ತಡೆದಿದ್ದೀರಾ. ನಾನು ಈಗ ಓಪನ್ ಆಗಿ ಕೇಳ್ತೇನೆ, ಬನ್ನಿ ಚಿತ್ರರಂಗಕ್ಕೆ ಮಾಡಿ, ಈಗ ತಡೆದಾಯ್ತೆಲ್ಲ ಆಯ್ತು ಬಿಡಿ, ಯಾರು ಕೆಲ್ಸಕ್ಕೆ ಬರ್ದಿರೋರು ಕೆಲ್ಸಕ್ಕೆ ಬರೋರು ನೀವೆಲ್ಲ ಒಳ್ಳೇದು ಮಾಡಿ ಚಿತ್ರರಂಗಕ್ಕೆ ಪ್ಲಾಟ್ಫಾರ್ಮ್ ಕೊಡ್ತೀರಾ?
ಹ್ಮ್. ಹ್ಮ್. ಹ್ಮ್.
ಆಗತ್ತಾ ಹೇಳ್ರಿ? AVM Chettiar ಥರ ಆಗತ್ತಾ? AVM productions ಥರ ಅಷ್ಟು ದೊಡ್ಡ ಪ್ರೊಡಕ್ಷನ್ಸ್ ಇವತ್ತು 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 ಇಡೀ ತಮಿಳ್ನಾಡು ರಾಜ್ಯ ಜಮಿನಿ ಯಾರು?
ಹ್ಮ್. ಹ್ಮ್.
ರತ್ನಮಯ್ಯರು, ಭಕ್ತಕುಮಾರ ಪಿಕ್ಚರ್ ತೆಗೆದವರು ಅವರು, ಕರೆಕ್ಟಾ?
ಹೌದು.
ಎಲ್ಲ ಎಷ್ಟೋ ವಿಷಯಗಳಿದೆ.
ಅಂದ್ರೆ ಕನ್ನಡ ಸ್ಟ್ರಾಂಗ್ ಏನ.
ನಾವು ಇಲ್ಲಿ ಬಂದ್ಬಿಟ್ಟು ಯಾರು ನಮ್ಮನ್ನು ಬೆಳೆಸಿದ್ರು, ಯಾರು ಏಣಿ ಮೇಲೆ ಹತ್ಸಿದ್ರು ಎಲ್ಲರ ಹೆಸರು ಮರ್ತು ಬಿಡ್ತೀವಿ ಒಂದೇ ಸರಿ ನಾವು. ಪ್ರಾಥಮಿಕವಾಗಿ ಮೊದಲು ಕನ್ನಡ ಚಿತ್ರ ತೆಗೆದವರು ಎರಡು ಮರಾಠಿಗಳು, ಡುಂಗೋಜಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೋಗ್ರಿ ನೀವು ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ರಿ, ನಿಮಗೆ ಗೊತ್ತಾಗತ್ತೆ ಅದು.
ಹ್ಮ್ ಹ್ಮ್.
ಹಾಗಾಗಿ ನಾವು ಕೂಡ ಕಲಾವಿದರು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗೆ ಇದ್ದೀವಿ, ಸಂವಿಧಾನದ ಒಳಗೆ ಇದ್ದೀವಿ.
ಹ್ಮ್.
ಸಂವಿಧಾನ ಅಂದಾಗ ಇಡೀ ದೇಶಕ್ಕೆ ಅನ್ನುವಂಥ ಭಾವನೆಯೊಂದಿಗೆ ನಾವು.
ಹ್ಮ್.
ಆಮೇಲೆ ನಮ್ಮ ನಾಡು, ನಮ್ಮ ನಾಡಿಗಾಗಿರ್ತಕ್ಕಂಥ ತೊಂದರೆ ಏನಿತ್ತು ಅಂತಂತ ಹೇಳಿದ್ರೆ, ಈ ಕಂಠದಾನ ಕಲಾವಿದರದ್ದು ಪರಿಸ್ಥಿತಿ, ಡಬ್ಬಿಂಗ್ ರೈಟ್ಸು ಇವೆಲ್ಲ ಆಗಬಾರ್ದು. ಯಾಕೆ ಆಗಬಾರ್ದು ಅಂದರೆ, ನಮ್ಮ ಚಿತ್ರಗಳು ಬೇರೆ ರಾಜ್ಯದಲ್ಲಿ ಹೋಗೋದು ಕಮ್ಮಿ. 4 ಸಿನಿಮಾ ಹೋಗೋದ್ರಿಂದ ಎಲ್ಲ ಕನ್ನಡ ಪಿಕ್ಚರ್ ಹಂಗೆ ಆಗೋಗ್ಬಿಡುತ್ತೆ ಅನ್ನೋದು ಅದು ಮಾತಲ್ಲ, ಅದು ಕಲೆಕ್ಷನ್ ಮಾಡಲ್ಲ ಆ ಥರ ಎಲ್ಲ.
ಹೌದು.
ಸೊ ನಮ್ಮ ನಾಡೊಳಗೆ ಅದು ಓಡುವಂಥ ವ್ಯವಸ್ಥೆ ಆಗಬೇಕಾದ್ರೆ ಬೇರೆ ಪರಭಾಷೆ ಚಿತ್ರ ಡೈರೆಕ್ಟಾಗಿ ನಮಗೆ ಕಾಂಪಿಟೇಷನ್ ಆಗಿ ಬಿಡುಗಡೆ ಮಾಡಿದಾಗ ಸ್ಕ್ರೀನಿಂಗ್ ಇವತ್ತು ನೀವು ಏನೂ ಇಲ್ಲ.
ಹ್ಮ್.
ನಾನು ಹೇಳ್ತಾ ಇದ್ದೀನಿ, ಪುಷ್ಪ ಚೆನ್ನಾಗಿದೆ, ಹೋಗ್ಬೇಕು. ಕನ್ನಡ ಚಿತ್ರಗಳಿಗೆ ವ್ಯವಸ್ಥೆ ದಾರಿ ಇಲ್ಲ. ಪ್ಲಸ್ ಕನ್ನಡ ಚಿತ್ರನ ಪ್ರೊಡಕ್ಷನು ಪೊಟೆನ್ಷಿಯಲ್ಲು ಸಾಲ್ತಾ ಇಲ್ಲ, ಫೀಡಿಂಗ್ ಸಾಲ್ತಾ ಇಲ್ಲ ಥಿಯೇಟ್ರಿಗೆ.